ಜೂನ್ 12, 2025ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ಸರಿಯಾಗಿ ಅಹಮದಾಬಾದ್ನ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಲಂಡನ್ಗೆ ಹೋಗೋದಕ್ಕೆ ಅಂತ ಹೊರಟಿರೋ ಒಂದು ಪ್ಲೇನನ್ನು ಹತ್ತೋದಕ್ಕೆ ಎಲ್ಲ ಪ್ರಯಾಣಿಕರು ತಮ್ಮ ಸ್ನೇಹಿತರ ಜೊತೆ, ತಮ್ಮ ಕುಟುಂಬದವರ ಜೊತೆ, ತಮ್ಮ ಮಕ್ಕಳ ಜೊತೆ ಬಂದು ಆ ಒಂದು ಏರ್ಪೋರ್ಟ್ನಲ್ಲಿ ರೆಡಿಯಾಗ್ತಾ ಇರ್ತಾರೆ. ಈ ಎಲ್ಲ ಪ್ರಯಾಣಿಕರನ್ನ ಲಂಡನ್ಗೆ ಸೇಫಾಗಿ ಕರ್ಕೊಂಡು ಹೋಗಬೇಕು ಅಂತೇಳಿ 12 ಜನ ಕ್ರೂ ಮೆಂಬರ್ಸ್ ಜೊತೆಗೆ ಇಬ್ಬರು ಪೈಲಟ್ಗಳು Air India 171 Boeing 787 Dreamliner ಫ್ಲೈಟಲ್ಲಿ ಲಂಡನ್ಗೆ ಹಾರೋದಕ್ಕೆ ಅಂತ ರೆಡಿಯಾಗಿರ್ತಾರೆ. ಟೋಟಲ್ ಆಗಿ 242 ಜನ ಈ ಒಂದು ಫ್ಲೈಟನ್ನು ಹತ್ತಿರ್ತಾರೆ. ಮಧ್ಯಾಹ್ನ ಸರಿಯಾಗಿ 1:39 ಆ ಒಂದು ಫ್ಲೈಟ್ ರನ್ವೇನಲ್ಲಿ ಬಂದು ಜೋರಾಗಿ ಟೇಕ್ ಆಫ್ ಅನ್ನ ಮಾಡುತ್ತೆ. ಎಲ್ಲ ಪ್ರಯಾಣಿಕರು ಸೆಟಲ್ ಡೌನ್ ಆಗ್ತಾ ಇರ್ತಾರೆ, ಎಲ್ಲವೂ ಕೂಡ ನಾರ್ಮಲ್ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ 33 ಸೆಕೆಂಡ್ಗಳ ಒಳಗಾಗಿ ಪೈಲಟ್ಗಳಿಗೆ ಗೊತ್ತಾಗುತ್ತೆ ಲ್ಯಾಂಡಿಂಗ್ ಗೇರ್ ಇನ್ನೂ ಒಳಗೆ ಹೋಗಿಲ್ಲ, ಹಾಗೇನೆ ಆ ರೆಕ್ಕೆಗಳ ಫ್ಲ್ಯಾಪ್ಗಳು ಕೂಡ ಸರಿಯಾಗಿ ಓಪನ್ ಆಗಿಲ್ಲ ಅಂತ. ಆ ಟೈಮ್ಗೆ ಫ್ಲೈಟ್ 625 ಅಡಿ ಎತ್ತರಕ್ಕೆ ಹೋಗಿ ಜೋರಾಗಿ ಕೆಳಗಡೆ ಬರೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದರಲ್ಲಿದ್ದಂಥ ಪೈಲಟ್ಗಳು ಏನು ಮಾಡಬೇಕು ಅಂತ ಯೋಚನೆ ಮಾಡುವಷ್ಟರಲ್ಲಿ ಆ ಒಂದು ಫ್ಲೈಟು ಅಹಮದಾಬಾದ್ನಲ್ಲಿದ್ದಂಥ BJ medical ಕಾಲೇಜ್ನ ಹಾಸ್ಟೆಲ್ ಮೇಲೆ ಬಿದ್ದು ಜೋರಾಗಿ ಹತ್ತಿ ಉರಿಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. 241 ಜನ ಪ್ರಯಾಣಿಕರ ಜೊತೆ ಆ ಒಂದು ಹಾಸ್ಟೆಲ್ನಲ್ಲಿ ಇದ್ದಂಥ 29ಕ್ಕೂ ಹೆಚ್ಚು ಜನರ ಪ್ರಾಣ ಕ್ಷಣಾರ್ಧದಲ್ಲಿ ಹಾರಿ ಹೋಗುತ್ತೆ. ಆಗ ತಾನೇ ಹೊರಟಿದ್ದಂಥ ಒಂದು ಫ್ಲೈಟ್ನಲ್ಲಿ ಸುಮಾರು 1,26,000 ಲೀಟರ್ ಫ್ಯೂಯಲ್ ಇದ್ದಿದ್ರಿಂದ ಅಲ್ಲಿ ಬೀಳ್ತಿದ್ದಾಗೆ ಆ ಒಂದು ಫ್ಲೈಟು ಅತಿ ಜೋರಾಗಿ ಉರಿಯುತ್ತೆ. ಅದು ಯಾವ ಮಟ್ಟಿಗೆ ಇರುತ್ತೆ ಅಂದರೆ ಅಹಮದಾಬಾದ್ನ ಯಾವುದೇ ಮೂಲೆಯಿಂದ ಬೇಕಾದರೂ ಆ ಒಂದು ಬೆಂಕಿಯನ್ನು ನೋಡ್ಬೋದು, ಅಷ್ಟು ಎತ್ತರಕ್ಕೆ ಆ ಒಂದು ಹೊಗೆ ದಾಟಿರುತ್ತೆ. ಈ ಒಂದು ಫ್ಲೈಟಲ್ಲಿ ಬೀಳ್ತಿದ್ದಾಗೆ ಅಲ್ಲಿದ್ದಂಥ ಜನರು ಸಡನ್ ಆಗಿ ಕಾಲ್ ಮಾಡಿ ಹತ್ರ ಇದ್ದಂಥ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ತಿಳಿಸ್ತಾರೆ ಈ ಥರ ಆಗೋಗಿದೆ ಅಂತ. ಹತ್ತಾರು ಫೈರ್ ಟ್ಯಾಂಕರ್ಗಳು, ವಾಟರ್ ಟ್ಯಾಂಕರ್ಗಳು ಸಡನ್ ಆಗಿ ಆ ಒಂದು ಜಾಗಕ್ಕೆ ಬಂದು ಬೆಂಕಿಯನ್ನು ಆರಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಫ್ಯೂಯಲ್ ಜಾಸ್ತಿ ಇದ್ದಿದ್ರಿಂದ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಒಂದು ಬೆಂಕಿಯನ್ನು ಆರಿಸೋದು ಬಹಳನೇ ಕಷ್ಟ ಆಗುತ್ತೆ. ನಮಗೆ ನಾರ್ಮಲ್ ಆಗಿ ಒಂದು ವೆದರ್ನಲ್ಲಿ ಸಿಗ್ತಕ್ಕಂಥ ಈ ಒಂದು ಸೂರ್ಯನ ಬೆಳಕಿನ ಶಾಖ ಎಷ್ಟಿರುತ್ತೆ ಅಂದರೆ ಸುಮಾರು 25ರಿಂದ 45 ಡಿಗ್ರಿ ಸೆಲ್ಸಿಯಸ್ನಷ್ಟಿರುತ್ತೆ. ಆದರೆ 1500 ಡಿಗ್ರಿ ಸೆಲ್ಸಿಯಸ್ನಷ್ಟು ಶಾಖದಿಂದ ಆ ಒಂದು ದೇಹಗಳು ಸುಟ್ಟೋಗಿರುತ್ತೆ ಸ್ನೇಹಿತರೆ. ಆಗ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ ಯಾವ ಬಾಡಿನೂ ಕೂಡ ಐಡೆಂಟಿಫೈ ಮಾಡೋದು ತುಂಬಾ ಕಷ್ಟ ಅಂತ. ಆವಾಗ ಅವರು ಈ ಎಲ್ಲ ಬಾಡಿಗಳನ್ನು DNA ಟೆಸ್ಟಿಂಗಿಗೆ ಅಂತ ಕಳಿಸ್ತಾರೆ. ಈ ಒಂದು ದುರಂತದಲ್ಲಿ ಭಾರತೀಯ ಮೂಲದ ಒಬ್ಬ ವ್ಯಕ್ತಿ ಬ್ರಿಟನ್ನಲ್ಲಿ ಹೋಗಿ ಸೆಟಲ್ ಆಗಿರ್ತಾರೆ. ಅವರು ಕೂಡ ಈ ಒಂದು ಫ್ಲೈಟ್ನಲ್ಲಿ ಇರ್ತಾರೆ. ಇವರ ಹೆಸರು ವಿಶ್ವಾಸ್ ಕುಮಾರ್ ರಮೇಶ್. ಇವರು 11A ಸೀಟ್ನಲ್ಲಿ ಕೂತಿರ್ತಾರೆ. ಅಂದರೆ ಒಂದು ಎಮರ್ಜೆನ್ಸಿ ಡೋರ್ನ ಹತ್ರ ಬರ್ತಕ್ಕಂಥದ್ದೇ 11A seat. ಈ ಒಂದು ಫ್ಲೈಟ್ ಇನ್ನೇನು ಬೀಳ್ತಾ ಇದೆ, ಈಗ ಬ್ಲಾಸ್ಟ್ ಆಗುತ್ತೆ ಅಂತ ಗೊತ್ತಾಗ್ತಿದ್ದಾಗೆ ಇವರು ಆ ಎಮರ್ಜೆನ್ಸಿ ಡೋರಿಂದ ಆಚೆಗಡೆ ಜಿಗಿದು ತಮ್ಮ ಜೀವವನ್ನು ಉಳಿಸ್ಕೊಳ್ತಾರೆ. ಇಡೀ ಪ್ರಪಂಚದಲ್ಲಿ ಆ ಕ್ಷಣಕ್ಕೆ ಒಬ್ಬ ಅದೃಷ್ಟಶಾಲಿ ವ್ಯಕ್ತಿ ಅಂದರೆ ಈ ವ್ಯಕ್ತಿ ಅಂತಲೇ ನಾವು ಹೇಳ್ಬೋದು. ಸಡನ್ನಾಗಿ 33 ಸೆಕೆಂಡ್ಗಳಲ್ಲಿ ಒಂದು ಫ್ಲೈಟು ಬಂದು ನೆಲಕ್ಕೆ ಬೀಳೋದಕ್ಕೆ ಕಾರಣ ಆದರೂ ಏನು ಅಂತ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋ ಒಂದು ಪ್ರಯತ್ನವನ್ನು ಮಾಡೋಣ. ಈ ಒಂದು ಫೂಟೇಜ್ನಲ್ಲಿ ನೀವು ಮೂರು ವಿಚಾರಗಳನ್ನು ಗಮನಿಸ್ಬೋದು ಸ್ನೇಹಿತರೆ. ಈ ಒಂದು ವಿಮಾನದ ರೆಕ್ಕೆಗಳು ಸ್ಟ್ರೈಟ್ ಆಗಿವೆ. ಇದರ ಚಕ್ರಗಳು ಅಂದರೆ ಲ್ಯಾಂಡಿಂಗ್ ಗೇರ್ಗಳು ಇನ್ನೂ ಕೂಡ ಒಳಗಡೆ ಹೋಗಿಲ್ಲ. ಈ ಒಂದು ಫ್ಲೈಟ್ನ ಮೂತಿ ಮೇಲ್ಗಡೆ ಮಕ್ಕೆ ನೋಡ್ತಾ ಇದೆ, ಅಂದರೆ ಇನ್ನೇನು ಟೇಕ್ ಆಫ್ ಆಗುತ್ತೆ ಅನ್ನೋ ಥರ ಅದು ನೋಡ್ತಾ ಇದೆ. ಇದು ಮೂಲಭೂತವಾಗಿ ಬಹಳ ವಿಚಿತ್ರ ಮತ್ತೆ ವಿರುದ್ಧವಾದ ಆಕ್ಷನ್ ಅಂತಾನೆ ಹೇಳ್ಬೋದು. ಈ ಸಿಚುಯೇಷನ್ ಅಲ್ಲಿ ಆ ಫ್ಲೈಟ್ ಏನ್ ಮಾಡ್ತಾ ಇದೆ ಅಂತ ನಾವು ನೋಡಿದ್ರೆ, ಟೇಕ್ ಆಫ್ ಆಗೋದಕ್ಕೆ ಮತ್ತೆ ಲ್ಯಾಂಡಿಂಗ್ ಆಗೋದಕ್ಕೆ ಎರಡನ್ನೂ ಸಹ ಒಂದೇ ಸಮಯದಲ್ಲಿ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ ಅಂತ ಕಂಡು ಬರುತ್ತೆ. ಸಾಮಾನ್ಯವಾಗಿ ಯಾವುದೇ ವಿಮಾನ ಟೇಕ್ ಆಫ್ ಮಾಡಬೇಕಾದ್ರೆ ಅದರ ರೆಕ್ಕೆಗಳು ಆಚೆಗಡೆ ಚಾಚಿಕೊಂಡಿರುತ್ತೆ. ಇವುಗಳನ್ನ ವಿಮಾನದ ರೆಕ್ಕೆಯ ಸ್ಲ್ಯಾಟ್ ಮತ್ತೆ ಫ್ಲಾಪ್ ಅಂತ ಕರೆಯಲಾಗುತ್ತೆ. ಈ ಎರಡೂ ಕೂಡ ಟೇಕ್ ಆಫ್ನ ಸಮಯದಲ್ಲಿ 10ರಿಂದ 15 ಡಿಗ್ರಿ ಟಿಲ್ಟ್ ಆಗಿ ಆಂಗಲ್ ಆಫ್ ಅಟ್ಯಾಕ್ನ ಒಂದು ರಚನೆಯನ್ನ ಪಡ್ಕೊಳ್ಳುತ್ತೆ. ಇದರಿಂದ ರೆಕ್ಕೆಗಳು ವಿಮಾನಕ್ಕೆ ಲಿಫ್ಟ್ ಆಗುವ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ದುರಾದೃಷ್ಟ ಏನಪ್ಪಾ ಅಂತ ಹೇಳಿದ್ರೆ, ನಾವು ನೋಡ್ದಂಗೆ ಆ ಒಂದು ರೆಕ್ಕೆಗಳು ಟೇಕ್ ಆಫ್ನ ಸಮಯದಲ್ಲಿ ಆಚೆಗಡೆ ಬರಲಿಲ್ಲ, ಲ್ಯಾಂಡಿಂಗ್ ಗೇರ್ಗಳು ಒಳಗಡೆ ಹೋಗಲಿಲ್ಲ. ಮುಖ್ಯವಾಗಿರ್ತಕ್ಕಂಥ ಈ ಒಂದು ವಿಡಿಯೋದಲ್ಲಿ ತುಂಬ ಕ್ಲಾರಿಟಿ ಇಲ್ಲ. ಆದರೆ ನಾವು ಈ ರೆಕ್ಕೆಗಳನ್ನು ಐಡೆಂಟಿಫೈ ಮಾಡೋದಕ್ಕೆ ನೋಡಿದ್ರೆ ಒಂದು 5 ಡಿಗ್ರಿ ಟಿಲ್ಟ್ ಆಗಿರ್ಬೋದು ಅಂತ ನಮಗೆ ಅನಿಸುತ್ತೆ. ಆದರೆ ಬಹಳಷ್ಟು ಜನ ತಜ್ಞರು ಈ ಒಂದು ಪೊಸಿಷನನ್ನು ನೋಡಿ ಫ್ಲ್ಯಾಪ್ ಆಗಿದೆ ಅನ್ನೋದಕ್ಕೆ ಫ್ಲಾಟ್ ಆಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಂದರೆ ಈ ಎರಡು ಇಂಜಿನ್ಗಳು ಕೂಡ ಸರಿಯಾದ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು ಕೂಡ ಲಿಫ್ಟ್ ಆಗೋದು ಹೆಚ್ಚು ಕಡಿಮೆ ಆಗುತ್ತೆ. ಕಾರಣ ಈ ಏರೋಡೈನಮಿಕ್ ರಚನೆಯಿಂದ ಡ್ರ್ಯಾಗ್ ಫೋರ್ಸ್ ಜಾಸ್ತಿ ಆಗಿರುತ್ತೆ. 40 ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಕೂಡ ತಾಪಮಾನ ಜಾಸ್ತಿ ಆಗಿರುತ್ತೆ. ಈ ಬೋಯಿಂಗ್ 787 ವಿಮಾನಗಳ ಇಂಜಿನ್ಗಳು ಬಹಳನೇ ಪವರ್ಫುಲ್ ಆಗಿರುತ್ತೆ. ಈ ಫ್ಲೈಟ್ನ ರೆಕ್ಕೆಗಳು ತೆರಿದೇನೆ ಆ ಒಂದು ಲ್ಯಾಂಡಿಂಗ್ ಗೇರ್ಗಳು ಒಳಗೆ ಹೋಗಿಲ್ಲ ಅಂದರೂ ಕೂಡ ಈ ಒಂದು ಪವರ್ಫುಲ್ ಇಂಜಿನ್ ಇರೋದ ಕಾರಣದಿಂದ ಎಂಥ ಸಿಚುಯೇಷನ್ನಲ್ಲಿ ಕೂಡ ಇದು ಮೇಲಕ್ಕೆ ಹಾರುವಂತಹ ಶಕ್ತಿಯನ್ನು ಹೊಂದಿರುತ್ತೆ. ಆದರೆ ಇದಕ್ಕೆ ಸ್ಪೀಡು ಕೂಡ ಜಾಸ್ತಿ ಇರಬೇಕು, ಹಾಗೆಯೇ ಉದ್ದವಾಗಿರ್ತಕ್ಕಂಥ ರನ್ವೇ ಕೂಡ ಬೇಕಾಗುತ್ತೆ. ಈ ವಿಮಾನದ ತುರ್ತು ವಿದ್ಯುತ್ ವ್ಯವಸ್ಥೆ ಅಂದರೆ ರ್ಯಾಮ್ ಏರ್ ಟರ್ಬೈನ್ ಕೂಡ ಆಚೆನೇ ಇತ್ತು. ಅದಕ್ಕೋಸ್ಕರ ಇದು ಇಂಜಿನ್ ಅಥವಾ ಹೈಡ್ರಾಲಿಕ್ ಫೇಲ್ಯೂರ್ ಕೂಡ ಇರ್ಬೋದು ಅಂತ ಇನ್ವೆಸ್ಟಿಗೇಷನ್ ಮಾಡಿದವರು ಹೇಳ್ತಾ ಇದ್ದಾರೆ. ಭಾರತದ ವಿಮಾನ ಅಪಘಾತ ತನಿಖಾ ಬ್ಯೂರೋ AAIB ಮತ್ತು ಅಮೆರಿಕಾದ NTSB ಮತ್ತೆ ಬ್ರಿಟನ್ನ ತನಿಖಾ ಸಂಸ್ಥೆಗಳು ಡಿಸ್ಕಸ್ ಮಾಡಿ ಏರ್ ಇಂಡಿಯಾದ ಸುಮಾರು 83 ಫ್ಲೈಟ್ಗಳನ್ನು ತಾತ್ಕಾಲಿಕವಾಗಿ ನಿಲ್ಲಿಸೋದಕ್ಕೆ ಸೂಚನೆಯನ್ನು ಕೊಡುತ್ತೆ. ಹಾಗೆಯೇ ಏರ್ ಇಂಡಿಯಾದ 26 ವಿಮಾನಗಳನ್ನು ಟೆಸ್ಟಿಂಗ್ಗೆ ಅಂತ ಕಳಿಸಿದ್ದಾರೆ. ಭಾರತದ DGCA ಅಂದರೆ Director General of Civil Aviation ಕೂಡ 3 ಹಿರಿಯ ಅಧಿಕಾರಿಗಳನ್ನು ಕೆಲಸದಿಂದ ತೆಗೆದಾಕಬೇಕು ಅಂತ ಆದೇಶವನ್ನು ಕೊಟ್ಟಿದೆ. ಈ ಮೃತದೇಹಗಳನ್ನು ಗುರುತಿಸುವಂತಹ ಈ ಒಂದು ಪ್ರಕ್ರಿಯೆ ಇನ್ನೂ ಕೂಡ ನಡೀತಾ ಇದೆ. ಸುಮಾರು 231 ದೇಹಗಳ DNAಯನ್ನು ಐಡೆಂಟಿಫೈ ಮಾಡಿ 210 ದೇಹಗಳನ್ನು ಸತ್ತಿರ್ತಕ್ಕಂಥ ಕುಟುಂಬದವರಿಗೆ ಆ ಬಾಡಿಗಳನ್ನು ಕಳಿಸಿದ್ದಾರೆ. ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವಿಜಯ್ ರೂಪಾನಿಯವರ ಒಂದು ಬಾಡಿಯನ್ನು ಕೂಡ ಐಡೆಂಟಿಫೈ ಮಾಡಿ ಅವರಿಗೆ ಕಳಿಸಿ ಅಲ್ಲಿ ಗೌರವಾನ್ವಿತವಾಗಿ ಅವರ ಅಂತ್ಯಕ್ರಿಯೆಯನ್ನು ಕೂಡ ಮಾಡಿದ್ದಾರೆ. ಟಾಟಾ ಗ್ರೂಪ್ ಮತ್ತು air india ಎರಡೂ ಸೇರಿ 1 ಕೋಟಿಗಿಂತಲೂ ಹೆಚ್ಚು ಹಣವನ್ನು ಸತ್ತಿರ್ತಕ್ಕಂಥ ಕುಟುಂಬಗಳಿಗೆ ನೆರವಾಗಿ ಕೊಡ್ತೀವಿ ಅಂತ ಕೂಡ ಅನೌನ್ಸನ್ನು ಮಾಡಿದ್ದಾರೆ. ಈ ಒಂದು ಕ್ರ್ಯಾಶ್ ಆದಂಥ ಜಾಗದಿಂದ ಫ್ಲೈಟ್ ಡೇಟಾ ರೆಕಾರ್ಡರ್ ಜೊತೆಗೆ ಕಾಕ್ಪಿಟ್ನ ವಾಯ್ಸ್ ರೆಕಾರ್ಡರ್ನ ಕೂಡ ರಿಕವರ್ ಮಾಡಿಕೊಂಡಿದ್ದಾರೆ. ಈ ಒಂದು ಘಟನೆ ನಡೆಯೋದಕ್ಕೆ ಮನುಷ್ಯರು ಕಾರಣನ ಅಥವಾ ಯಾವುದಾದ್ರು ಟೆಕ್ನಿಕಲ್ ಇಶ್ಯೂಂದು ಆಯಿತಾ ಅಂತ ತಿಳ್ಕೋಬೇಕು ಅಂತಾರೆ ನಾವು ಸುಮಾರು 3 ತಿಂಗಳ ಕಾಲ ವೆಯ್ಟ್ ಮಾಡಲೇಬೇಕು. ಈ ಒಂದು ಘಟನೆಯಿಂದ ನಾವೆಲ್ಲರೂ ಕೂಡ ಏನು ಕಲಿಬೋದು ಅಂದರೆ, ನಾವು ಈಗ ಬದುಕಿದ್ದೀವಿ, ಇನ್ನೊಂದು ಕ್ಷಣದಲ್ಲಿ ನಾವು ಇರ್ತೀವೋ ಇಲ್ವೋ, ಯಾರ್ಯಾರ ಜೊತೆನೂ ನಾವು ಜಗಳವನ್ನು ಮಾಡ್ಕೊಳ್ಳೋದ್ರ ಬದಲು ಎಲ್ಲರ ಜೊತೆನೂ ಕೂಡ ನಾವು ಪ್ರೀತಿಯಿಂದ ನೆಮ್ಮದಿಯಿಂದ ಈ ಜೀವನವನ್ನು ಕಳಿಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ 270ಕ್ಕೂ ಹೆಚ್ಚು ಜನರ ಸಾವಿಂದ ಇಡೀ ದೇಶದಾದ್ಯಂತ ಶೋಕ ತುಂಬಿಕೊಂಡಿದೆ. ಈ ಕುಟುಂಬಗಳ ಮನೆಗಳಲ್ಲಿ ಎಲ್ಲರೂ ಕೂಡ ನೋವನ್ನು ಅನುಭವಿಸ್ತಾ ಇದ್ದಾರೆ. ಯಾರ ಹಣೆಬರ ಹೇಗಿರುತ್ತೆ ಅಂತ ನಿಜವಾಗ್ಲೂ ಹೇಳೋದಕ್ಕೆ ಭಾಳನೇ ಕಷ್ಟ. ಪ್ರತಿ ಪ್ರಯಾಣವೂ ಸಹ ಸುರಕ್ಷಿತವಾಗಿರಲಿ ಅನ್ನೋದೇ ನಮ್ಮ ಹಾರೈಕೆ. ಈ ಒಂದು ಘಟನೆಯಲ್ಲಿ ಜೀವವನ್ನು ಕಳ್ಕೊಂಡಂಥ ಪ್ರತಿಯೊಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲರೂ ಕೂಡ ಕೇಳ್ಕೊಳ್ಳೋಣ. ನೀವೇನಾದ್ರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ, ನಮ್ಮ ಈ ಒಂದು ಕಂಟೆಂಟ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ನಮಸ್ಕಾರ.